ಅಂದ್ರೆ ಪ್ರಕರಣದ ಪ್ರಾಥಮಿಕ ಮಾಹಿತಿ ಏನಿದೆ ಸರ್?
ಅಂದರೆ ಪ್ರಾಥಮಿಕ ಮಾಹಿತಿ ಅಂದರೆ ಒಂದಂತೂ ನಾವು ಕೆಲವು CCTVಸ್ ಎಲ್ಲ ನೋಡಿದಾಗಿದೆ, ಒಂದು ಲೈಟ್ ಆಫ್ ಆಗಿದೆ ಆ ಟೈಮಲ್ಲಿ, ಅಷ್ಟು ಮಾತ್ರ ಇದೆ. ಕಲ್ಲು ಒಡೆದು ಕಲ್ಲು ಬಂದಿದೆ ಒಂದು ಕಡೆಯಿಂದ, ಕಲ್ಲು ಬಿದ್ದಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ ಕೆಲವು CCTVನಲ್ಲೂ ಕಾಣಿಸ್ತಾ ಇದೆ. ಬಟ್ ಅದರಲ್ಲಿ ಕಾನ್ಸ್ಪಿರಸಿ ಇದೆಯಾ, ಯಾವ ಥರ ಆಗಿರ್ಬೋದು, ರೂಟ್ ಕಾಸ್ ಏನಿರ್ಬೋದು ಅಂತ ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ. ಆದಮೇಲೆ ತಮ್ಮ ಗಮನಕ್ಕೆ ತರ್ತೀವಿ.
ಅಂದ್ರೆ ಮೇಲ್ನೋಟಕ್ಕೆ ಪ್ರೀ ಪ್ಲ್ಯಾಂಡ್ ಅಂತ ಅನ್ನಿಸ್ತಿದೆಯಾ ಸರ್?
ಅದು ಈ ಹಂತದಲ್ಲಿ ನಾವು ಪ್ರೀ ಪ್ಲ್ಯಾನ್ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಡೆಫಿನೆಟ್ಲಿ ಏನಾಗಿದೆ, ಲೈಟ್ ಆಫ್ ಮಾಡಿರೋದು ಸ್ವಲ್ಪ ನಮ್ಗೆ ಡೌಟ್ ಆಗ್ತಾ ಇದೆ. ಪ್ಲ್ಯಾನ್ ಇರ್ಬೋದಾ ಏನು ಅಂತ ಸ್ವಲ್ಪ ಡೌಟ್ ಆಗ್ತಾಯಿದೆ. ಅದನ್ನು ವೆರಿಫೈ ಮಾಡಿ ಅದರಿಂದ ಯಾರಿದ್ದಾರೆ. ಈಗ ಏನಾಗಿದೆ ನಮಗೆ, ನಾವು ವಿಶೇಷವಾಗಿ ನಾವು ಏನೀಗ ಅರೆಸ್ಟ್ ಮಾಡಿದ್ದೇವೆ ಎಲ್ಲರನ್ನೂ ಸಹ ವಿತ್ ಎವಿಡೆನ್ಸ್, ಯಾರ್ಯಾರು ಕಲ್ತೂರಾಟದಲ್ಲಿ CCTV ಇತ್ತು, ವೀಡಿಯೋಗಳಿತ್ತು, ನೋಡಿ ಪ್ರಾಪರಾಗಿ ಅದನ್ನು ಅನಲೈಸ್ ಮಾಡಿಬಿಟ್ಟೆ ಮಾಡಿದ್ದೇವೆ. ಜೊತೆಗೆ ಒಂದು ಈಗ ಮೇಲ್ನೋಟ ಕಂಡೋರ್ದಂತೂ ಮಾಡಿದೆ. ಏನಾದರೂ ಬ್ಯಾಕ್ಗ್ರೌಂಡಲ್ಲಿ ಯಾರು ಇದ್ದಾರಾ, ನೀವೇನಾರು ಹೇಳುತ್ತೆ ಡೌಟ್ ಪಡ್ತಾ ಇರೋದಾರ, ಪ್ರೀ ಪ್ಲ್ಯಾಂಡ್ ಇದೆಯಾ, ಆ ಥರ ಇದ್ದರೆ ಅದನ್ನು ಸಹ ಕೂಲಂಕುಷವಾಗಿ ತನಿಖೆ ಮಾಡಿ. ಯಾಕಂದರೆ ಈಗ ನಾವು ಮೇಯ್ನ್ ಸಿಚುವೇಷನ್ನ ನಾವು ಹ್ಯಾಂಡಲ್ ಮಾಡುವಂಥದ್ದು ನಾವು ಮೇಯ್ನ್ ಇದಕ್ಕೆ ಒತ್ತು ಕೊಡ್ತಾ ಇದ್ವಿ. ತನಿಖೆ ಒಂದು ಟೀಮ್ ಮಾಡ್ತಾ ಇದ್ದಾರೆ, ಆದರೂ ಸಹ ಅದ್ರ ಇನ್ನೂ ಹೆಚ್ಚದಾಗಿ ನಾವು ಗಮನ ಕೊಡಲಿಕ್ಕೆ ಇನ್ನೂ ಮಾಡಿಕೊಂಡು ನೋಡ್ಬಿಟ್ಟು ನಿಮ್ಗೆ ಗಮನ ತರ್ತೀವಿ.
ಸಿಸಿ ಕ್ಯಾಮೆರಾಗಳನ್ನು ವೀಕ್ಷಣೆ ಮಾಡಿದ್ರೆ ಒಂದಷ್ಟು ವಿಡಿಯೋಗಳನ್ನು ಕೂಡ ನೋಡಿದ್ರೆ ಮಸೀದಿ ಒಳಗಡೆಯಿಂದ ಕಲ್ಲು ಬಂದಿರೋದು ನಿಜಾನಾ ಅಂತ ಹೇಳಿ.
ಸದ್ಯಕ್ಕೆ ನಾವು ನೋಡಿರೋ ಪ್ರಕಾರ ಮಸೀದಿ ಒಳಗಡೆಯಿಂದ ಬಂದಿರೋದು ಯಾವುದು ಕಂಡು ಬರ್ತಾ ಇಲ್ಲ, ಪಕ್ಕದ ರೋಡಿಂದ ಬಂದಿದೆ. ಸದ್ಯಕ್ಕೆ ನಾವು ನಮ್ಮ ಎವಿಡೆನ್ಸಸ್ ನೋಡಿದ ಪ್ರಕಾರ ಒಳಗಡೆಯಿಂದ ಬಂದಿರೋ ಬಗ್ಗೆ ಯಾವುದೂ CCTV ಸಿಕ್ಕಿಲ್ಲ. ಬಟ್ ಪಕ್ಕದ ರೋಡಿಂದ ಕಲ್ಲು ಬಂದಿರೋದು ಕನ್ಫರ್ಮ್ಡ್ ಇದೆ.
ಗುಜರಿಯಿಂದನೂ ಕೂಡ ಬಂದಿದೆ ಅಂತ.
ವಶಕ್ಕೆ ತಗೊಂಡಿರುವಂಥ 22 ಜನ ಏನಿದ್ದಾರೆ, ಅವರು ಒಂದೇ ಸಮುದಾಯಕ್ಕೆ ಸೇರಿದವರು ಅಥವಾ ಎರಡು ಸಮುದಾಯಗಳಿಗೆ ಸೇರಿದವರು?
ಅದ್ರ ಬಗ್ಗೆ ಡೀಟೇಲ್ಸ್ ಬೇಡ. ಬಟ್
ಸರ್, ಹೊರಗಡೆಯಿಂದ ಬಂದಿದ್ರು ಅಂತಾರಲ್ಲ ಸರ್, ಈ ಚನ್ನಪಟ್ಟಣ ಮೂಲದವರೆಲ್ಲ ಬಂದಿದ್ರು ಅಂತಾರೆ, ಯಾಕೆ ಬಂದಿದ್ರು ಅಂತ ಹೇಳಿ.
ಸರ್, ಎಷ್ಟು ಜನ ಆರೋಪಿಗಳನ್ನ ಸರ್, ಎಷ್ಟು ಜನ ಆರೋಪಿಗಳನ್ನ ಗುರುತು ಮಾಡಿದ್ರು?
ಅಂದರೆ ಮಧ್ಯಾಹ್ನ ಯಾವುದೋ ಒಂದು ಇವೆಂಟ್ಗೋಸ್ಕರ ಊಟಕ್ಕೆ ಇಟ್ಕೊಂಡಿದ್ರು, ಊಟಕ್ಕೋಸ್ಕರ ಕೆಲವರು ಬಂದಿದ್ದರು ಚನ್ನಪಟ್ಟಣದಿಂದ ಅಂತ ಹೇಳ್ತಾರೆ. ಅದರಲ್ಲಿ ಅರೆಸ್ಟ್ ಮಾಡಲಿ ಒಂದು 2-3 ಜನ ಚನ್ನಪಟ್ಟಣದವರು ಇದ್ದಾರೆ ಅಂತ ನಮ್ಮ SP already ನಿಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಬಟ್ ಅವ್ರು ಹೇಳಿದ್ದು ಊಟಕ್ಕೆ ಬಂದಿರೋ ಮಧ್ಯಾಹ್ನ ಒಂದು ಯಾವುದೋ ಒಂದು ಇವೆಂಟ್ಗೆ ಊಟ ಇಟ್ಕೊಂಡಿದ್ರು ಅಂತ. ಅದ್ರ ಬಗ್ಗೆನೇ ಇನ್ನು detail we need time to get into the details.
ಆ ಕಲ್ಲು ತೂರೋದಕ್ಕೆ ಏನು ಮೋಟಿವ್ ಸರ್?
ಅದನ್ನೇ ನೋಡಬೇಕಲ್ಲ, ಅದು that's what ಈಗ ನೀವು ಕೇಳ್ದಂಗೆ ಪ್ರೀ ಪ್ಲ್ಯಾಂಡ್ ಏನಿದೆ ಅಂತ, ಮೋಟಿವ್ ಏನಿದೆ ಅಂತ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಅಂದರೆ ಕೆಲವು ಯುವಕರಿಂದ ನಡೆದಿದ್ದ ಅಥವಾ ಇಡೀ ಗುಂಪು ಒಂದಿತ್ತ ಅಲ್ಲಿ?
ಅದನ್ನೇ ನಾನು ಹೇಳ್ತಾ ಇರೋದು. ಈಗ ನೀವು ಅದನ್ನು ಇಂಡೈರೆಕ್ಟ್ ಮತ್ತೆ ರಿಪೀಟ್ ಮಾಡಿ ಕೇಳ್ತಾ ಇದ್ದೀರಾ, ಕಾನ್ಸ್ಪಿರಸಿ ಇದೆಯಾ, ಪ್ಲ್ಯಾನಿಂಗ್ ಇದೆಯಾ ಏನು ಅಂತ. That's what we are verifying.
Sir, 22 ಆರೋಪಿಗಳು ಈಗ ಅರೆಸ್ಟ್ ಆಗಿದಲ್ಲ ಸರ್, ಅವ್ರಿಗೆ ಬೇರೆ ಪ್ರಕರಣದಲ್ಲಿ ಏನಾದ್ರು ಭಾಗಿಯಾಗಿದ್ರ ಈಗ?
ಎಷ್ಟು ಜನ ಆರೋಪಿಗಳನ್ನ ಗುರುತು ಮಾಡಿದ್ದಾರೆ?
ಇನ್ನು ಅದು ನೋಡಬೇಕು, ಅದನ್ನು ನೋಡ್ತೀವಿ.
4 ಜನ ಅಬ್ಸ್ಕಾಂಡ್ ಆಗಿಲ್ಲ ಸರ್, ಅವ್ರು ಸಿಕ್ಕಿದ್ರ ಏನು ಅಂತ ಹೇಳಿ.
ಇನ್ನೂ ಇಲ್ಲ, ಮಾಡ್ತಾ ಇದ್ದೀವಿ.
ಅಂದ್ರೆ 26 ಜನ ಆರೋಪಿಗಳು ಮಾತ್ರ ಸರ್, ಬೇರೆ?
ಸರ್, ಈಗ ಅಲ್ಲಿ ಸ್ಥಳೀಯವಾಗಿ ಅವರು ಕೂಡ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು ಅನ್ನೋ ಮಾಹಿತಿ ಇದೆ. ಅವ್ರೇನಾದ್ರು ಭಾಗಿಯಾಗಿದ್ರು ಈಗ ಅರೆಸ್ಟ್ ಆಗಿದ್ದಾರಲ್ಲ?
ಭಾಗಿಯಾರದ್ರ ಬಗ್ಗೆ ಮಾಹಿತಿ ಇಲ್ಲ ಅದು. ಯಾಕೆಂದರೆ ನಾವು ಕ್ಲೀನಾಗಿ ಅದರಲ್ಲಿ ಯಾರು ಪ್ರೊಸೆಷನಲ್ಲಿ ಹೋಗ್ತಾ ಇರೋರು ಕಾಣಿಸುತ್ತೆ, ಇವ್ರು ಯಾರು ಅದರೊಳಗಡೆ ಇಲ್ಲ.
ಸರ್, ಎಷ್ಟು ಜನ ಆರೋಪಿಗಳನ್ನ ಗುರುತು ಮಾಡಿದ್ವಿ, ಇವಾಗ ಎಷ್ಟು ಜನ ಇದ್ದಾರೆ? ಇನ್ನೂ ಜಾಸ್ತಿ ಆಗಿದೆಯಾ ಏನು ಅಂತ?
ಆಗ್ಬೋದು. ಈಗ ನಾವು ಈಗಾಗಲೇ ಹೇಳ್ದಂಗೆ ಒಂದು 23, 24 ತನಕ ಐಡೆಂಟಿಫೈ ಮಾಡಿದ್ವಿ, 22 ಅರೆಸ್ಟ್ ಆಗಿದೆ. ಈಗ ಇದು ನಮ್ಮ ಆಲ್ರೆಡಿ ಕಲೆಕ್ಟ್ ಮಾಡಿರೋ ಎವಿಡೆನ್ಸಲ್ಲಿ ಇನ್ನೂ ಫರ್ದರ್ ಇನ್ವೆಸ್ಟಿಗೇಷನ್ ಇದೆ. ಅದರಲ್ಲಿ ಇನ್ನೂ ಹೆಚ್ಚಿನದಾಗಿ ಕಂಡ್ರೆ ಇನ್ನೂ ಹೆಚ್ಚಿನದಾಗಿ ಮಾಡ್ತೇವೆ.
Thank you.
ನಿನ್ನೆ ಪ್ರತಿಭಟನಾ
ಈಗ ಇದ್ರ ಜೊತೆಗೆ ಇನ್ನೊಂದು ಮಾಹಿತಿ ತಮಗೆ. ಏನು ನಮ್ಮ ಬಂದೋಬಸ್ತ್ಗೋಸ್ಕರ ಸಾಕಷ್ಟು ಅಧಿಕಾರಿ ಸಿಬ್ಬಂದಿಗಳು ಆಲ್ರೆಡಿ ಹೇಳಿದ್ದೇನೆ. ಮತ್ತು ಈಗ ಆ್ಯಸ್ ಆಫ್ ನಾವು ಆ್ಯಸ್ we speak ನಿನ್ನೆ ಬಂದಿದ್ದ ಜೊತೆಗೆ ಆ್ಯಸ್ we speak ಇವತ್ತಿನ ಪರಿಸ್ಥಿತಿನಲ್ಲಿ 5 ಜನ SPಗಳು, 4 ಜನ ಅಡಿಷನಲ್ SPಸು, 10 DSP, 30 inspectors, 32 sub inspectors ಮತ್ತು 600 ಜನ HCPCಸು ಸಿವಿಲ್ ಇದು, ಮತ್ತು 15 KSRP platoons, 10 DR platoons as we speak ಇಲ್ಲಿದೆ. ಇನ್ ಅಡಿಷನ್ ಟು this ನಮಗೆ 2 RAF rapid action force company ಸಹ ಬಂದಿದ್ದು ಅರ್ಲಿ ಮಾರ್ನಿಂಗ್ ಬಂದು ರೀಚ್ ಆಗಿದ್ದಾವೆ. ಮಧ್ಯಾಹ್ನ ಮೇಲೆ ಅವರು ಸ್ವಲ್ಪ ಲಾಂಗ್ ಜರ್ನಿ ಮಾಡ್ಕೊಂಬಂದಿರೋದ್ರಿಂದ ನಾವು ಆಲ್ರೆಡಿ ನಮ್ಮ ಆಫೀಸರ್ಸ್ ಡೆಪ್ಲಾಯ್ಡ್ ಇದ್ದಾರೆ. ಅವರು ಸ್ವಲ್ಪ ರೆಸ್ಟ್ ಮಾಡಿ ನಂತರ ಮಧ್ಯಾಹ್ನ ಮೇಲೆ ಅವ್ರ ಜೊತೆ ಒಂದು ರೂಟ್ ಮಾರ್ಚ್ ಮಾಡಿ ರಾತ್ರಿ ಮತ್ತು ನಾಳೆ ಏನು ಪ್ರೊಸೆಷನ್ ಇದೆ, ರಾತ್ರಿ ಪ್ರಿವೆಂಟಿವ್ ಆಗಿ ಮತ್ತು ನಾಳೆ ಬೆಳಿಗ್ಗೆ ನಾಳೆ ಏನು ಪ್ರೊಸೆಷನ್ ಮಾಡುವಂಥದ್ದಿದೆ, ಅವರು ಏನು ಸಾಮೂಹಿಕ ಗಣಪತಿ ವಿಸರ್ಜನೆ ಕಾರ್ಯಕ್ರಮವನ್ನು ಅದಕ್ಕೆ ಡೆಪ್ಲಾಯ್ಮೆಂಟ್ ಮಾಡ್ಕೊಳ್ಳಿಕ್ಕೂ ಸಹ ನಾವು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೇವೆ.
ನಾಳೆ ಮೆರವಣಿಗೆಗೆ ಎಲ್ಲ ಅವಕಾಶ ಕೊಟ್ಟಿದ್ದೀರಾ ಸರ್ ಅವರಿಗೆ?
ಅದು ಮಾರ್ಗ ಯಾವ ರೀತಿ ಸಿದ್ಧತೆ ಆಗಿದೆ? ಎಲ್ಲಿ ಅವಕಾಶ ಇದೆ, ಎಲ್ಲೆಲ್ಲಿ?
ಅದ್ರ ಬಗ್ಗೆ ಈಗ ಮಧ್ಯಾಹ್ನ ಎಲ್ಲ ಪೀಸ್ ಕಮಿಟಿ ಮೀಟಿಂಗ್ ಎಲ್ಲ ಕರೆದಿದ್ದಾರೆ ಅಂತ ಹೇಳಿದ್ರಲ್ಲ, ಅದರಲ್ಲೇ ಮೇಯ್ನ್ ಇಂಪಾರ್ಟೆಂಟ್ ಅದನ್ನು ಡಿಸ್ಕಸ್ ಮಾಡ್ತಾರೆ. ಅದು ಮೆರವಣಿಗೆ ಎಷ್ಟು Ganesha ಸೇರುತ್ತೆ, ಎಷ್ಟು ಜನ ಸೇರ್ಬೋದು, ಮತ್ತು ಯಾವ್ಯಾವ ರೂಟಿಂದ Ganesha ಬರ್ತವೆ, ಮತ್ತು ಯಾವ ರೂಟ್ ಕೊಡಬೇಕು, ಅದನ್ನು ಡಿಸ್ಕಸ್ ಮಾಡಲಿಕ್ಕೆ ಮಧ್ಯಾಹ್ನ ಸೇರೋದು. ಅದಾದಮೇಲೆ ತಮಗೆ ಮಾಹಿತಿ ಕೊಡ್ತಾರೆ.
ನಿನ್ನೆ ಮಾರ್ಚ್ ಮಾಡುವಾಗ ಸರ್ ಏನಾದರೂ ಅಹಿತಕರ ಘಟನೆ ನಡೆದಿರೋದು FIR ಮತ್ತೇನಾದರೂ ಹೊಸದಾಗಿ ಆಗಿದೆಯಾ?
ಯಾವಾಗಲೂ ಏನು ಮಾರ್ಚ್ ಮಾಡುವಾಗ?
ನಿನ್ನೆ ಮಾರ್ಚ್ ಮಾಡುವಾಗ ಒಂದು 2-3 ಕಡೆ ನುಗ್ಗಲಿಕ್ಕೆ
ಹೌದು, ನಿನ್ನೆ ಎರಡು ಯಾವುದು ಗಲಾಟೆ ಮಾಡಿ ನಿನ್ನೆ ಒಂದೆರಡು ಸಲ ಒಂದೆರಡು ಕಡೆ ಕಲ್ಲು ಹೊಡೆದಿರೋದಕ್ಕೋಸ್ಕರ ಒಂದೆರಡು ಪ್ರಕರಣಗಳು ದಾಖಲಾಗಿದೆ, ಅದನ್ನು ತನಿಖೆ ಮಾಡ್ತೀವಿ.
FIR ಆಗಿದೆ ಸರ್.
ಹೌದು,
ಸರ್, ಬಂದೋಬಸ್ತ್ ಇನ್ನ ಎಷ್ಟು ದಿನ ಇರುತ್ತೆ ಬಂದೋಬಸ್ತ್?
ನಾವು ಭಾಳಷ್ಟು ಬೇಗ ಮುಗಿಲಿ ಅಂತ ಆಶಿಸ್ತೀವಿ. ಡೆಫಿನೆಟ್ಲಿ ಈಗ ಸಿಚುವೇಶನ್ ಕಂಪ್ಲೀಟ್ಲಿ ನಮ್ಮ ಕಂಟ್ರೋಲಲ್ಲಿದೆ. ನಾಳೆ ತನಕನೂ, ನಾಳೆ ಏನು ಪ್ರೊಸೆಷನ್ ಅಲ್ಲಿವರೆಗೂ ಫುಲ್ ಸ್ಕೇಲ್ ಬಂದೋಬಸ್ತ್ ಇರುತ್ತೆ. ಅದು ನಾನು ಅದಾದಮೇಲೆ ಸಿಚುವೇಶನ್ ನೋಡಿಕೊಂಡು ಗ್ರ್ಯಾಜುವಲಿ ಸ್ಕೇಲ್ ಡೌನ್ ಮಾಡ್ತೀನಿ.